ಸರ್, ನಾರ್ಮಲ್ ಆಗಿ ಹಾವು ಅಂತಂದ್ರೆ ಎಲ್ಲರೂ ಭಯ ಪಡ್ತಾರೆ. ಬಟ್ ನೀವು ಹಾವನ್ನೇ ಜೋಬಲ್ಲಿ ಮಡ್ಕೊಂಡು ಮಲಗ್ದವ್ರು. ಏನ್ ಸರ್ ಇದ್ರ ಕತೆ ಏನು ಅಂತ?
<laughs> ನೋಡಿ, ಬಾಲ್ಯದಲ್ಲಿ ಹುಡುಗಾಟ ಆಡೋದು ಜಾಸ್ತಿ.
ಹಾಂ.
ನನ್ನ ಅಣ್ಣ ನನಗೆ ರಚನಾ ಸರ್ಕ್ಯುಲೇಟಿಂಗ್ ಲೈಬ್ರರಿ ಅಂತ ಲೈಬ್ರರಿಯನ್ನು ಇಟ್ಕೊಂಡಿದ್ರು ಮೈಸೂರಿನಲ್ಲಿ, ವಿದ್ಯಾರಣ್ಯಪುರಂ ಮೇನ್ ರೋಡ್ನಲ್ಲಿ.
ಓಕೆ. ಓಕೆ.
ಆ ಸಮಯದಲ್ಲಿ ನನಗೆ ಚಿಕ್ಕ ವಯಸ್ಸಿನಿಂದ ಒಬ್ಬರು ಸ್ನೇಕ್ ಹಂಟರ್ ಜೈಶೀಲ ಅಂತೇಳಿ ನನಗೆ ಪರಿಚಯ ಆಗಿದ್ದರು.
ಹಾಂ.
ಆ ಜೈಶೀಲ ಅವರೇನು ಅಂತ ಹೇಳಿದ್ರೆ, ಆ ನಾಗರವಾಗಲಿ, ಹೆಬ್ಬಾವಾಗಲಿ, ಕಾಳಿಂಗ ಸರ್ಪ ಆಗಲಿ, ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳನ್ನೆಲ್ಲ ಹಿಡಿಯೋರು.
ಹ್ಞೂ.
ಝೂ ಗಾರ್ಡನ್ಲು ಕೆಲಸದಲ್ಲಿದ್ದರು.
ಓಕೆ.
ಅವ್ರು ನನಗೆ ಪರಿಚಯ ಆದರು.
ಹಾಂ.
ಪರಿಚಯ ಆದಾಗ ಏನಾಯಿತು ಅಂತ ಹೇಳಿದ್ರೆ, ಅವರು ಒಂದು ಇನ್ಸಿಡೆಂಟ್ ಹೇಳ್ತೀನಿ, ನನಗೆ ಹಾವು ಹಿಡಿಯೋದಕ್ಕೆ ಹೆಂಗೆ ಧೈರ್ಯ ಬಂತು, ನಾನು ಜೋಬೊಳಗಡೆ ಹಾವನ್ನ ಹೇಗೆ ಇಟ್ಕೊಳ್ತಿದ್ದೆ ಅಂತ.
ಹ್ಞೂ. <laughs> ಓಕೆ.
ಅಲ್ಲಿ ವಿದ್ಯಾರಣ್ಯಪುರ ಮೇನ್ ರೋಡಲ್ಲಿ ಟಿ ವಿ ಶ್ರೀನಿವಾಸರಾವ್ ಅಂತ ಎಮ್ ಎಲ್ ಎ ಇದ್ದರು.
ಹಾಂ.
ಅವ್ರ ಮನೆಯಲ್ಲಿ ಒಂದು ನಾಗರಾವ್ ಹಿಡಿದ್ರು.
ಹಾಂ.
ಸೀದಾ ನನ್ನ ಲೈಬ್ರರಿಗೆ ಬಂದರು. ನಾನು ಅದನ್ನು ನೋಡ್ತಾ ಇದ್ದೆ. ನೋಡ್ಬಿಟ್ಟು ಅಂಗಡಿ ಬಾಗಿಲು ತೆಗೆದು ನಂದು ಗ್ರಂಥಾಲಯ ಇತ್ತಲ್ಲ, ಕೂತಿದ್ದೆ. ಬಂದವ್ರು ಏನು ಮಾಡಿದ್ರು, ರಮಾನಂದ್ ಈ ಹಾವು ಹಿಡ್ಕೊಂಡ್ರು. ಆ ಏ ಇನ್ನೂ ಅಲ್ಲಿ ಕಿತ್ತಿಲ್ಲ, ಏನು ಕೇಳಲ್ಲ.
ಹಾಂ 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 ಹಾಂ.
ಅಲ್ಲಿ ಒಂದು ಹುಡುಗಿ ಇತ್ತು, ಗೀತಾ ಶ್ರೀನಿವಾಸ್ ಅಂತೇಳಿ. ಹಾವು ಹಿಡ್ಕೊಳ್ಳಮ್ಮ ಅಂತ ಹೇಳಿದ್ರೆ ಪಿ ಯು ಸಿ ಓದ್ತಿತ್ತು ಆ ಹುಡುಗಿ. ಹಾವು ಹಿಡ್ಕೊಂಡೇ ಬಿಟ್ಲು.
ಓಕೆ.
ಅಲ್ಲಿರೋವನ್ನ ಏನು ಮಾಡಲ್ಲ, ನಾವು ಧೈರ್ಯ ಬೇಕಷ್ಟೇ ಅಂಥೇಳಿ ನಾನು ಯಾವುದಮ್ಮ ಪುಸ್ತಕ ಅಂತ ಈಗ ಬರೀಕ್ ಹೋದೆ, ಕತ್ತಿಗೆ ಹಾಕ್ಬಿಟ್ಟ ಹಾವು.
ಅಯ್ಯೋ,
ಆ ಕತ್ತಿಗೆ ಹಾಕಿದಾಗ ಅದು ಈಗ ಅಂದ್ಬಿಡ್ತು.
ಎದ್ಬಿಡ್ತು ಮೇಲಕ್ಕೆ.
ಓ, ನನಗೆ ಹೀಗೆ ಇದ್ದೆ ಅದು ಈಗೀಗ ಅಂದ್ಕೊಂಡು,
ಹಾಂ ಹಾಂ
ಜೈಶೀಲ ಅವು ತೆಗಿಯೋ, ಜೈಶೀಲ ಅವು ತೆಗಿಯೋ ಅಂತ ಹೇಳಿದೆ.
ಹಾಂ. ತೆಗಿಯೋ.
ಅವನು ತೆಗೆದ, ಹಿಡ್ಕೊಳ್ತೀಯ ಅಂದ. ಹಿಡ್ಕೊಳ್ತೀನಿ ಅಂತೆ. ಆ ಕೊಟ್ಟೆ, ಹಿಡ್ಕೊಂಡೆ.
ಹ್ಞೂ.
ಏನಾರು ಮಾಡ್ತಾ ಅಂದ. ಏನೂ ಮಾಡಲಿಲ್ಲ ಅಂತ ಹೇಳ್ದ.
ಹಾಂ
ಹಾಗೆ ಅವನ ಸಹವಾಸ ಮಾಡಿ ಅವನ್ನ ಪೈಥಾನ್ ಬೇಬಿ, ಹೆಬ್ಬಾವನ್ ಮರಿ, ಆಮೇಲೆ ಹಸ್ರಾವು, ಕಟ್ಟಾವು, ಗೋಧಿ ನಾಗರಾವು, ಇವನ್ನೆಲ್ಲ ಕೂಡ ನಾನು ರಾತ್ರಿ ಹೊತ್ತು, ಅದು ಎಪ್ಪತ್ತೊಂಬತ್ತು ಎಂಬತ್ತರ ದಶಕ, ಜೋಬಲ್ಲಿ ಇಟ್ಕೊಂಡು ಮಲ್ಕೊಂಬಿಡ್ತಿದ್ದೆ.
ಹಾಂ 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 ಹಾಂ. ಹ್ಞೂ. ಓಕೆ. ಹಾಂ.
ನಂದೇ ಅಂತ ಒಂದು ಚಿಕ್ಕ ರೂಮ್ ಥರ ಇತ್ತು.
ಅಲ್ಲ, ನೀವು ಹಿಂಗೆ ಹಿಂಗೆ ಎಲ್ಲ ಹೊರಲಾಡ್ದಾಗ ಅದಕ್ಕೆ ನೋವಾಗೋದು, ಅದು ಮಾಡಿ ಕಚ್ಚಿಬಿಟ್ಟಿದ್ದೀರ ಅಕಸ್ಮಾತ್?
ಆಚೆ ಬರೋದು, ಆಚೆ ಬಂದರೆ ತಿರ್ಗಾ ಹಿಡಿದು ಒಳಗಡೆ ಹಾಕೊಳ್ತಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಜೋಪಾನ, ಜಾಗೃತ ಮನಸ್ಸು.
Okay okay.
ನಾನು ಕಲಾವಿದ ಅಂದರೆ ನಾ ಅವ ಜೋಬ್ ಒಳಗಡೆ ಹೆಬ್ಬಾವು ಮತ್ತು ಹಸುರಾವು.
ಯಾವ ಹಾವು ಇಟ್ಕೊಂಡಿದ್ರಿ? ಜೋಬೊಳಗಡೆ ಬಿಟ್ಕೊಂಡಿರೋದು ಯಾವ ಹಾವು? ಓಕೆ. ಹಾಂ.
ಹಸುರಾವು ಹೆಂಗೆ ಅಂತ ಹೇಳಿದ್ರೆ, ಭೂಮಿ ಮೇಲೆ ನಿಂತ್ಕೊಂಡ್ರೆ ಸ್ವಲ್ಪ ಬಾಲ ಇಟ್ಕೊಂಡು ಫುಲ್ ಹಿಂಗೆ ನಿಂತ್ಕೊಳ್ಳುತ್ತೆ.
ಕುಕ್ಕುತ್ತಲ್ಲ ಅದು. ಹೌದೌದು, ಮತ್ತೆ ಅದನ್ನ ಹೆಂಗೆ ಇಟ್ಕೊಂಡ್ರಿ ನೀವು?
ಹಿಡ್ಕೊಳ್ತೀವಿ, ಅಭ್ಯಾಸ ಮಾಡಿಸ್ಬಿಟ್ಟಿದ್ನಲ್ಲ ಜೈಶೀಲ.
ಅಯ್ಯೋ.
ಆಮೇಲೆ ಝೂ ಗಾರ್ಡನ್ ಕರ್ಕೊಂಡು ಹೋಗೋರು.
ಹಾಂ
ಅಲ್ಲಿ ಎಲ್ಲ ರೀತಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡ್ಬೇಕಾದ್ರೆ ನಾನು ನೋಡ್ತಿದ್ದೆ.
ಹಾಂ.
ಆದರೂ ಒಂದೇನಮ್ಮ ಅಂತ ಹೇಳಿದ್ರೆ, ಸ್ನೇಕ್ ಹಂಟರ್ ಜೈಶೀಲ ಈಗ ತೀರೋಗಿ ಹೆಚ್ಚು ಕಡಿಮೆ ಒಂದು ನಾಲ್ಕು ದಶಕಗಳಾಯಿತು, ನಲ್ವತ್ತು ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಹಾವು ಕಡ್ದೆ ಸತ್ತೋಗ್ಬಿಟ್ಟ.
ಹಾಂ, ಹೌದು.
ಮೂರು ನಾಗರಾವು ಕಡ್ದಾಗಲೂ ಸಾಯಲಿಲ್ಲ.
ಹ್ಞೂ
ಇಲ್ಲೇ ಬೆಂಗಳೂರಿಗೆ ಬಂದಾಗ ಜೆ ಪಿ ನಗರದ ಹತ್ರ ಸಾರಕ್ಕಿಯಲ್ಲಿ ಒಂದು ಹಾವು ಕಡಿದು ತೀರೋಗ್ಬಿಟ್ಟಿದ್ದ.
ಹ್ಞೂ ಹ್ಞೂ.
ಭಾಳ ನೋವಾಯಿತು. ಇದು ಹಾವು ಹಿಡಿಯೋಕೆ ಧೈರ್ಯ ಕಲ್ಪಿಸ್ತಾ ನಾನು ಅವನ್ನ ನೆನಪು ಮಾಡ್ಕೊಳ್ಳೋ ಹಂಗಾಯ್ತಮ್ಮ.
ಓಕೆ.